ಇನ್ಕಿಲಾಬ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇನ್ಕಿಲಾಬ್!
ಈಗಲೂ ಕಾಲ ಮಿಂಚಿಲ್ಲ. ಈಗಲೂ ಅವರು ಸಂದೀಪ್ ಅವರು ಎಫ್ ಸಿಗೆ ಅಪ್ಲೈ ಮಾಡಿ ಅದನ್ನ ಪರ್ಮಿಷನ್ ತಗೊಂಡು ಮತ್ತೆ ಅದನ್ನ ಓಪನ್ ಮಾಡಿ ಎಫ್ ಸಿಗೆ ಹಾಕೊಳ್ಳಿ, ಈಗಲೂ ಹಾಕೊಳ್ಳಿ.
ಬಿಟ್ಟಿರ ನೀವು ಎಫ್ ಸಿಗೆ ಹಾಕೊಂಡ್ರೆ, ಎಫ್ ಈಗ ಎಫ್ ಸಿಗೆ ಹಾಕೊಂಡ ತಕ್ಷಣ ಅವಕಾಶ ಮಾಡ್ಕೊಡ್ತೀರಾ ಅಂತ?
ಎಫ್ ಸಿ.
ಕಾರ್ಗಲ್ ವಲಯ ವ್ಯಾಪ್ತಿಯಲ್ಲಿ ಅನೇಕ ಅಕ್ರಮ ರೆಸಾರ್ಟ್ಗಳು ನಡೀತಾ ಇದಾವೆ. ಅದು ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಮಂತ್ಲಿ ಮಂತ್ಲಿ ಕಲೆಕ್ಷನ್ ಮಾಡ್ಕೊಂಡು ಇವ್ರು ಮಂತ್ರಿಗೆ ಎಷ್ಟು ಹೋಗ್ತದೆ, ಇವ್ರು ಡಿ ಎಫ್ ಎಷ್ಟು ಹೋಗ್ತದೆ, ಇವ್ರು ಕನ್ಸರ್ವೇಟರ್ಗೆ ಎಷ್ಟು ಹೋಗ್ತದೆ, ಅದು ಗೊತ್ತಿಲ್ಲ. ಆದ್ರೆ ನನ್ನ ಹತ್ರ ದಾಖಲೆ ಇದೆ. ಯಾರು ಏನೇನ್ ಹೇಳಿದ್ರು ಕೂಡ ನಾನು ದಾಖಲೆಯಲ್ಲಿ ಇಲ್ಲಿ ಅಷ್ಟು ಸುಲಭವಾಗಿ ಬರೋ ಮಕ್ಕ ಎಲ್ಲವೂ ಕೂಡ ಇವತ್ತಿಂದನೇ ಸ್ಟಾಪ್ ಆಗ್ಬೇಕು. ಯಾರ್ಯಾರ ಹತ್ರ ಏನ್ ದಾಖಲೆ ಇದೆ, ಯಾವ್ಯಾವ್ದಕ್ಕೆ ಮಂಜೂರಿ ಆಗಿದೆ. ಈಗ ಒಂದು ಕಟ್ಟಡ ಕಟ್ಬೇಕಾದ್ರೆ ಯಾವ ರೀತಿ ಕೃಷಿ ಉದ್ದೇಶದ ಭೂಮಿನೋ ಅಥವಾ ವಾಸಕ್ಕೆ ವಾಸದ ಮನೆ ಭೂಮಿನೋ, ಯಾವ್ಯಾವ್ದಕ್ಕೆ ಮಂಜೂರಿ ಆಗಿದೆ, ಯಾವ ಉದ್ದೇಶಕ್ಕೆ ಬಳಕೆ ಆಗ್ತಿದೆ, ಇದೆಲ್ಲ ಆ, ಮುಖ್ಯ ಆಗ್ತದೆ. ಕೋಟಿ ರೂಪಾಯಿ ಕಟ್ಟಿ ಹೆಂಡ ಕುಡಿಯಕ್ ಮಾಡಿ ಇನ್ಯಾವುದೋ ಬೇರೆ ಬೇರೆ ಚಟುವಟಿಕೆ ಮಾಡ್ಲಿಕ್ಕೆ ನೀವು ಹೆಂಗ್ ನೀವು ಕಾಯ್ಬೇಕಲ್ಲ. ಮತ್ತೆ ನಿಮ್ದೇ ಏರಿಯಾ ಯಾಕೆ ಬಿಟ್ರಿ ಇದನ್ನ ಮಾಡ್ಲಿಕ್ಕೆ? ಏನ್ ರೈಟ್ಸ್ ಇದೆ ಕಮರ್ಷಿಯಲ್ ಮಾಡ್ಕೊಡ್ಲಿಕ್ಕೆ ನಿಮಗೆ? ಮೂರು ಬಂದಿರೋದು ಈ ವಿಷಯಕ್ಕೆ ನೀವ್ ಯಾಕೆ ಬಂದ್ರಿ ಮಧ್ಯೆ?
ಕಂದಾಯ ಕಂದಾಯ.
ನೀವು ಬರಬಾರ್ದು. ನಾನು ಹೇಳ್.